ಸೂರ್ಯಾಂಜನೇಯ ದೇವಸ್ಥಾನ ಇವತ್ತು ಇಡೀ ನಮ್ಮ ದೇಶದಲ್ಲೇ ಏಕೈಕ ದೇವಸ್ಥಾನ. ಯಾಕಂದ್ರೆ ಸೂರ್ಯ ಮತ್ತೆ ಆಂಜನೇಯ ಎರಡೂ ಕೂಡ ಇರುವಂತ ಏಕೈಕ ಪುಣ್ಯ ಕ್ಷೇತ್ರವಾಗಿ ಇವತ್ತು ಬೆಳೀತಾ ಇರುವಂತದ್ದು. ಈ ಕ್ಷೇತ್ರದ ಕುರಿತು ಮಾತನಾಡೋದಕ್ಕೆ ನನ್ನೊಂದಿಗೆ ಕ್ಷೇತ್ರದ ಏನು ಸಂಸ್ಥಾಪಕರಾದಂತ ರವೀಂದ್ರ ಕುಮಾರ್ ಸ್ವಾಮೀಜಿ ಅವರಿದ್ದಾರೆ. ಕ್ಷೇತ್ರದ ಮಹಿಮೆ ಮತ್ತು ಸೂರ್ಯಾಂಜನೇಯ ಸ್ವಾಮಿಯ ಮಹಿಮೆ ಕುರಿತು ಮಾತನಾಡ್ತಾ ಹೋಗೋಣ. ಗುರುಗಳೇ, ಮೊದಲಿಗೆ ಈ ಕ್ಷೇತ್ರಕ್ಕೆ ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಇರುವ ಈ ರೀತಿ ಸೂರ್ಯ ಮತ್ತೆ ಆಂಜನೇಯ ಒಟ್ಟಿಗೆ ಇರುವಂತಹ ಒಂದು ಕ್ಷೇತ್ರವಾಗಿ ಅಭಿವೃದ್ಧಿ ಆಗ್ತಾ ಇರುವಂತದ್ದು ಹೇಗೆ ಇವರಿಬ್ರು ಒಟ್ಟಿಗೆ ನಿಲ್ಲಿಸಿರುವಂತದ್ದು, ಅದ್ರ ಬಗ್ಗೆ ತಿಳಿಸ್ಕೊಡಿ.
ನೋಡಿ, ಇದು ತುಂಬಾ ಪುರಾತನ ಕಾಲದಂತ ಗ್ರಾಮ ಇದು. ಇದರ ಇನ್ನೊಂದು ಹೆಸರು ರಾಯಪುರ ಅಂತ ಅಂತೇಳಿ. ಈ ರಾಯಪುರ ಗ್ರಾಮದ ಮನೆಯ ಒಲೆಯ ಒಳಗಡೆ ಹುಣಸೆಗಡ ಹುಟ್ಟಿದಾಗ ಅದು ಅಪಶಕನ ಅಂತ ಅಂತೇಳಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನನ್ನನ್ನ ಆ ಗ್ರಾಮವನ್ನ ತೊರೆದು ಅಕ್ಕಪಕ್ಕದ ಊರುಗಳಿಗೆ ಹೋಗಿದ್ದಾರೆ. ಈಗ ಇರ್ತಕ್ಕಂಥ ದೇವಸ್ಥಾನಗಳನ್ನ ಒಂದು ಜೀರ್ಣೋದ್ಧಾರ ಮಾಡಬೇಕು ಅಂತ ಅನ್ನೋ ಒಂದು ದೃಷ್ಟಿಯಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಂದು ಸೂರ್ಯಾಂಜನೇಯ ಚಾರಿಟಬಲ್ ಟ್ರಸ್ಟ್ ಅಂತ ಬಿಟ್ಟು ಅಂತೇಳಿ ರಚನೆ ಮಾಡಿದ್ದೀವಿ. ಅಂದ್ರೆ ನಮ್ಮ ಸ್ವಂತ ಸ್ವಗ್ರಾಮ ಬಂದು ಸಿಂಗನಪಾಳ್ಯ, ನಮ್ಮ ಸ್ವಂತ ಊರು ಬಂದು ಸಿಂಗನಪಾಳ್ಯ. ನಾವು ಅಲ್ಲಿಂದ ಬಂದು ನಾವು ಪೂಜೆ ಮಾಡ್ತಾ ಇರ್ತೀವಿ. ನಮ್ಮ ತಂದೆಯವರು ಎರಡ್ ಸಾವಿರದ ಹನ್ನೆರಡರವರೆಗೂ ನಮ್ಮ ತಂದೆಯವರು ಪೂಜೆ ಮಾಡ್ತಾ ಇದ್ರು. ನಮ್ಮ ತಂದೆಯವರು ತೀರೋದ್ಮೇಲೆ ನಾನೀಗ ನಾವು ಬಂದು ಪೂಜೆ ಮಾಡ್ತಾ ಇದ್ದೀವಿ. ನಾವು ಮುಂಚೆ ಬೆಂಗಳೂರಿನಲ್ಲಿ ಹೈಸ್ಕೂಲ್ನಲ್ಲಿ ಸೈನ್ಸ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟು ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ವಿ. ಈಗ ಅಲ್ಲಿಂದ ಬಿಟ್ಟು ಬಂದು ನಮ್ಮ ತಂದೆಯವ್ರ ಇದಾದ್ಮೇಲೆ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಈಗ ಇಲ್ಲಿ ನೆಲೆಸಿದ್ದೀವಿ. ಈಗ ನಾವು ಹೆಚ್ಚಿಗೆ ಸಿಂಗನಪಾಳ್ಯಕ್ಕೆ ಹೆಚ್ಚಿಗೆ ಹೋಗೋದಿಲ್ಲ ಈಗ, ಯಾಕೆಂದ್ರೆ ಇಲ್ಲಿ ಸದಾಕಾಲನ ಡೈಲಿ ಪೂಜೆಗೆ ಜನ ಬರ್ತಾ ಇರ್ತಾರೆ. ಹೀಗಾಗಿ ನಾವಿಲ್ಲಿ ಆಶ್ರಮದಲ್ಲಿ ಹಿಂದ್ಗಡೆ ಆಶ್ರಮ ಇದೆ, ಸೂರ್ಯಾಂಜನೇಯ ದೇವಸ್ಥಾನದ ಹಿಂದ್ಗಡೆ, ಅಲ್ಲಿ ಉಳ್ಕೊಂಡಿರ್ತೀವಿ ಯಾವಾಗಲೂ ಕೂಡ. ನನ್ನ ನಾನು ನಮ್ಮ ತಾಯಿ ಯಾವಾಗಲೂ ಸದಾ ಇದ್ದೇ ಇರ್ತೀವಿ ನಾವಿಲ್ಲಿ. ಅಂದ್ರೆ ಡೈಲಿ ಪೂಜೆ ಇರುತ್ತೆ ಇಲ್ಲಿ. ಮಂಗಳವಾರ, ಶನಿವಾರ, ಭಾನುವಾರ ವಿಶೇಷ ಪೂಜೆ ಇರುತ್ತೆ. ಆದ್ರೆ ಬುಧವಾರ, ಗುರುವಾರ ಅಲ್ಲಿ ಬೆಳಿಗ್ಗೆ ಮಾತ್ರ, ಅಂದ್ರೆ ಬೆಳಿಗ್ಗೆ ಏಳುವರೆಯಿಂದ ಹನ್ನೊಂದು ಗಂಟೆಗೆ ಮಾತ್ರ ಕ್ಲೋಸ್ ಆಗುತ್ತೆ. ಅಲ್ಲಿ ಬುಧವಾರ ಗುರುವಾರ ಬರೋಂಥವ್ರು ಫೋನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿರ್ತೀವಿ.
ಇನ್ನು ಗುರುಗಳೇ, ಅಮಾವಾಸ್ಯೆ ಈಗ ವಿಶೇಷ ಪೂಜೆ ಸಂದರ್ಭ ತಾವು ತಿಳಿಸ್ಕೊಟ್ರಿ. ಅಮಾವಾಸ್ಯೆ ಸಂದರ್ಭಗಳು ಕೂಡ ಈ ಕ್ಷೇತ್ರಕ್ಕೆ ಭಕ್ತ ಭಕ್ತಾದಿಗಳು ಬರಬೇಕಾ, ಬರುವಂತದ್ದು ಅನಿವಾರ್ಯತೆ ಇರುತ್ತಾ?
ಹೌದು, ಖಂಡಿತ. ಅಮಾವಾಸ್ಯೆನಲ್ಲಿ ದೈವಿ ಶಕ್ತಿ ಹೆಚ್ಚಿರ್ತದೆ. ಹೀಗಾಗಿ ಅಮಾವಾಸ್ಯೆ ಮತ್ತು ಪೌರ್ಣಮಿನಲ್ಲಿ ಕೂಡ ನನ್ನ ವಿಶೇಷ ಪೂಜೆ ಇರ್ತದೆ ಇಲ್ಲಿ. ಮತ್ತೆ ಹೋಮಗಳು ನಡೀತಾ ಇರ್ತದೆ ಇಲ್ಲಿ. ಪ್ರತಿ ಅಮಾವಾಸ್ಯೆನಲ್ಲಿ ಹೋಮ ನಡೀತಾ ಇರ್ತದೆ. ಆ ಹೋಮದಲ್ಲಿ ಭಾಗವಹಿಸಕ್ಕೆ ಭಕ್ತಾದಿಗಳು ತುಂಬಾ ಜನ ಬರ್ತಾ ಇರ್ತಾರೆ. ಹೀಗಾಗಿ ಅಂದ್ರೆ ಸೂರ್ಯ ಹುಟ್ಟಿದ ನಕ್ಷತ್ರ ಕೃತಿಕಾ ನಕ್ಷತ್ರ. ಪ್ರತಿ ತಿಂಗಳು ಅಂದ್ರೆ ಪ್ರತಿ ಮಾಸ ಯಾವಾಗ ಕೃತಿಕಾ ನಕ್ಷತ್ರ ಬರುತ್ತೆ ಅವತ್ತು ಕೂಡ ಇಲ್ಲಿ ಜನ ಸೇರ್ತಾ ಇರ್ತಾರೆ. ಮತ್ತೆ ಆಂಜನೇಯ ಹುಟ್ಟಿದ ನಕ್ಷತ್ರ ಮೂಲ ನಕ್ಷತ್ರ. ಪ್ರತಿ ಮಾಸದಲ್ಲಿ ಯಾವತ್ತು ಮೂಲ ನಕ್ಷತ್ರ ಬರುತ್ತೆ ಅವತ್ತು ಕೂಡ ಜನ ಸೇರ್ತಾ ಇರ್ತಾರೆ. ಅಂದ್ರೆ ಆಂಜನೇಯ ಎಲ್ಲಿ ಅಂದ್ರೆ ಆಂಜನೇಯನ ಸ್ಮರಣೆ ನಡೆಯುತ್ತೆ ಅಲ್ಲಿ ಯಾವುದೇ ಒಂದು ದುಷ್ಟ ಶಕ್ತಿಗಳ ಸಂಚಾರ ಆಗೋದಿಲ್ಲ.
ಅಂದ್ರೆ ದೆವ್ವ, ಪೀಡೆ, ಪಿಶಾಚಿ, ಮಾಟ, ಮಂತ್ರ ಈ ಕೆಟ್ಟದ್ದು ನಡೆಯೋದಿಲ್ಲ ಅಲ್ಲಿ. ಎಲ್ಲಿ ಆದಿತ್ಯ ಅಂದ್ರೆ ಸೂರ್ಯ, ಎಲ್ಲಿ ನಾವು ಸೂರ್ಯನ ಸ್ಮರಣೆಯನ್ನು ಮಾಡ್ತೀವಿ ನಮಗೆ ಎಲ್ಲ ರೀತಿಯ ಜಯ ಸಿಗುತ್ತೆ. ಅಂದ್ರೆ ಸಕ್ಸಸ್ ಸಿಗುತ್ತೆ, ಜಯ ಸಿಗುತ್ತೆ. ಅಂದ್ರೆ ಈ ಸೂರ್ಯನನ್ನ ಅಂದ್ರೆ ಆರೋಗ್ಯಂ ಭಾಸ್ಕರಾದಿತ್ಯ ಅಂತ ಕರಿತೀವಿ. ಅಂದ್ರೆ ಆರೋಗ್ಯವನ್ನ ಕೊಡ್ತಕ್ಕಂಥವನು ಸೂರ್ಯ. ಅಂದ್ರೆ ಅದಕ್ಕೆ ನಮಗೆ ಡಾಕ್ಟರ್ಗಳು ಕೂಡ ನನ್ನನ್ನ ಸಾಮಾನ್ಯವಾಗಿ ಹೇಳ್ತಾ ಇರ್ತಾರೆ, ಏನಾದ್ರು ಕಾಯಿಲೆ ಅಂತ ಹೋದಾಗ ಬೆಳಗ್ಗೆ ಸಂಜೆ ಬಿಸಿಲಲ್ಲಿ ವಾಕ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಯಾಕೆಂದ್ರೆ ಸೂರ್ಯನಿಂದ ನಮಗೆ ಡಿ ವಿಟಮಿನ್ ಸಿಗುತ್ತೆ. ಅಂದ್ರೆ ಯಾರು ಬೆಳಗ್ಗೆ ಅರ್ಲಿಯಾಗಿ ಎದ್ದು, ಬೆಳಗಿನ ಜಾವಕ್ಕೆ ಎದ್ದು, ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಆರ್ಘ್ಯವನ್ನು ಕೊಡ್ತಾರೆ, ಅಂದ್ರೆ ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ ಅವರಿಗೆ ಎಲ್ಲ ರೀತಿಯ ಆರೋಗ್ಯ, ಆಯುಷು, ಐಶ್ವರ್ಯ ಎಲ್ಲ ಸಿಗುತ್ತೆ. ಅದೇ ರೀತಿಯಲ್ಲಿ ಬೆಳಗ್ಗೆ ಎದ್ದಾಗ ನಾವು ಸೂರ್ಯನ ಗಿಡವಾದ ಅಂದ್ರೆ ಬಿಳಿ ಎಕ್ಕದ ಗಿಡಕ್ಕೆ ಅಂದ್ರೆ ಒಂದು ಸ್ವಲ್ಪ ನೀರ್ ಹಾಕಿ ಆ ಗಿಡದ ಹೂಗಳನ್ನ ಬಿಡಿಸ್ಕೊಂಡು ಬಂದು ನಮ್ಮ ಬಾಗಿಲಿಗೆ ಇಟ್ರೆ ನಮ್ಮಲ್ಲಿ ಆ ಒಂದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅಂದ್ರೆ ಧನಾತ್ಮಕ ಶಕ್ತಿ ನೆಲೆಸುತ್ತೆ, ಋಣಾತ್ಮಕ ಶಕ್ತಿ ಹೊರಟೋಗುತ್ತೆ. ಆ ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡ ಹತ್ರದಲ್ಲಿ ಇಲ್ದಲೇ ಇರತಕ್ಕಂಥವ್ರು ಅಂದ್ರೆ ತುಳಸಿ ಗಿಡ ಏನಿರುತ್ತೆ, ತುಳಸಿ ಗಿಡಕ್ಕೆ ಬೇಕಾದ್ರೆ ನೀರ್ ಹಾಕ್ಬಿಟ್ಟು ಇದು ಮಾಡ್ಬೋದು. ಅಂದ್ರೆ ಎಲ್ಲಿ ತುಳಸಿ ಗಿಡ ನೆಲೆಸಿರುತ್ತೆ, ತುಳಸಿ ಗಿಡ ಎಲ್ಲಿರುತ್ತೆ ಅಲ್ಲಿ ಕೂಡ ಧನಾತ್ಮಕ ಶಕ್ತಿ ಅಂದ್ರೆ ಪಾಸಿಟಿವ್ ಎನರ್ಜಿ ಇರ್ತಿರ್ತದೆ. ಅಂದ್ರೆ ನಾವು ಈ ಒಂದು ಏನು ಆದಿತ್ಯನ ಸ್ಮರಣೆಯನ್ನ ಏನ್ ಮಾಡ್ತೀವಿ, ನಾನಾಗಲೇ ಹೇಳಿದೆ, ಅಂದ್ರೆ ಎಲ್ಲ ರೀತಿಯ ಸಕ್ಸಸ್ ಸಿಗುತ್ತೆ, ಜಯ ಸಿಗುತ್ತೆ ಅಂತ ಬಿಟ್ಟು ಅಂತ ಹೇಳಿ. ನೋಡಿ, ಇದು ರಾಮಾಯಣದಲ್ಲಿ ಇರ್ತಕ್ಕಂಥದ್ದು. ಇದು ರಾಮ ರಾವಣರ ಇಬ್ರು ಯುದ್ಧ ಮಾಡ್ಬೇಕಾದ್ರೆ ರಾವಣನ ಶಕ್ತಿ ಮುಂದೆ ರಾಮ ಸೋತೋಗ್ತಾ ಇರ್ತಾನೆ. ಅಂದ್ರೆ ರಾಮ ಅನ್ಕಂತಾನೆ, ನಾನು ಇವನ್ನ ಗೆಲ್ಲಕ್ಕಾಗಲ್ಲ, ಹೀಗಾಗಿ ನಾನು ಅವನ್ನ ಬಿಟ್ಬಿಡದೆ ವಾಸಿ, ಹಾಗಾಗಿ ನಾನು ಇವನ್ನ ಸೋಲ್ಸಕ್ಕಾಗಲ್ಲ ಅಂತ ಬಿಟ್ಟು ಅನ್ಕೊಂತಾ ಇರ್ತಾನೆ ರಾಮ. ಆಗ ಅಗಸ್ತ್ಯ ಋಷಿಗಳು, ಅಗಸ್ತ್ಯ ಮುನಿಗಳು ಬಂದು ಈ ರಾಮನಿಗೆ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡಿಸ್ತಾರೆ. ಅಗಸ್ತ್ಯ ಋಷಿಗಳಿಂದ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಣ ಮಾಡಿದಂತ ರಾಮ ರಾವಣನನ್ನು ಜಯಿಸ್ತಾನೆ ಅಂತ ರಾಮಾಯಣದಲ್ಲಿ ಹೇಳಿದೆ. ಅಂದ್ರೆ ನಾವು ಏನೇ ಕೆಲಸ ಮಾಡ್ಬೇಕಾದ್ರೂ ಕೂಡ ನಮಗೆ ನಮ್ಗೆ ಸಕ್ಸಸ್ ಸಿಗ್ಬೇಕು, ಗೆಲುವು ಸಿಗ್ಬೇಕು. ಅಂದ್ರೆ ನಾವೊಂದು ಕೋರ್ಟ್ಗೆ ಹೋದ್ರೆ ಕೋರ್ಟ್ನಲ್ಲಿ ಗೆಲುವು ಸಿಗ್ಬೇಕು, ಚುನಾವಣೆಗೆ ಹೋದ್ರೆ ಚುನಾವಣೆಯಲ್ಲಿ ಗೆಲುವು ಸಿಗ್ಬೇಕು, ಅಥವಾ ನಾವೇನಾದ್ರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ಬೇಕು. ಅಂದ್ರೆ ಎಲ್ಲದಕ್ಕೂ ಕೂಡ ನನ್ನ ಆ ಆದಿತ್ಯ ಹೃದಯ ಸ್ತೋತ್ರನೇ ಇದಕ್ಕೆ ಆ ಒಂದು ಸೊಲ್ಯೂಷನ್ ಅಂತ ಬಿಟ್ಟು ಹೇಳ್ಬೋದು. ಅಂದ್ರೆ ಯಾರಿಗೆ ಆದಿತ್ಯ ಹೃದಯ ಸ್ತೋತ್ರ ಅಂದ್ರೆ ಕಂಠಪಾಠ ಮಾಡ್ಕೊಂಡಿರ್ತೀರ, ಅಂದ್ರೆ ಬಾಯಿಗೆ ಯಾರಿಗೆ ಬರುತ್ತೆ, ಯಾರು ಭಕ್ತಿಯಿಂದ ಸ್ಮರಣೆ ಮಾಡ್ತಾರೆ ಅವ್ರಿಗೆ ಆ ಸಕ್ಸಸ್ ಅನ್ನೋದು ಗ್ಯಾರಂಟಿ. ಅಂದ್ರೆ ಅದಕ್ಕೆ ನಮ್ಮಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಯಾರು ನಲವತ್ತೆಂಟು ಸಲ ಈ ಒಂದು ಸೂರ್ಯಾಂಜನೇಯ ಆ ಸ್ವಾಮಿಗೆ ಬರೆದು ಅದನ್ನ ಹರಕೆ ಮಾಡ್ಕೊಂತಾರೆ. ಇಲ್ಲಿ ಹರಕೆ ಮಾಡ್ಕೊಂಡಂತವ್ರು ಒಂದು ಹರಕೆ ಅಂತ ಬಿಟ್ಟು ಅಂತೇಳಿ ನಮ್ಮಲ್ಲಿ ಒಂದು ವಾಟ್ಸಪ್ಗೆ ಆ ನಂಬರ್, ದೇವಸ್ಥಾನದ ನಂಬರ್ಗೆ ಒಂದು ಮೆಸೇಜ್ ಹಾಕ್ತಾರೆ. ಅವ್ರಿಗೆ ಆ ನಲವತ್ತೆಂಟು ದಿವಸ ಏನ್ ಪೂಜೆ ಮಾಡ್ಕೋಬೇಕು ಮನೆಯಲ್ಲಿ ಅನ್ನೋದ್ರ ಬಗ್ಗೆ ನಾವೊಂದು ಮೆಸೇಜ್ ಅನ್ನ ಅವ್ರಿಗೆ ಹಾಕ್ತೀವಿ.
ಅದನ್ನ ಅವ್ರು ಫಾಲೋ ಮಾಡಿದ್ರೆ ಸಾಕು, ಅಂದ್ರೆ ನಲವತ್ತೆಂಟು ದಿವಸ ಮನೆಯಲ್ಲಿ ಪೂಜೆ ಮಾಡಿದ್ರೆ ಸಾಕು, ಖಂಡಿತವಾಗಿ ಅವ್ರಿಗೆ ಸಕ್ಸಸ್ ಸಿಗುತ್ತೆ. ಅಂದ್ರೆ ಸೋಮಾರಿಗಳಿಗೆ ಯಾವುದೇ ಸಕ್ಸಸ್ ಸಿಗೋದಿಲ್ಲ, ಇಷ್ಟೇ. ಹ್ಮ್
ಗುರುಗಳೇ, ಇನ್ನು ತಾವು ಹೇಳಿದ್ರಿ ಹರಕೆ ಕಟ್ಕೊಂಡ್ರೆ ಅವರ ಇಷ್ಟಾರ್ಥಗಳು ಖಂಡಿತ ಈಡೇರುತ್ತೆ ಅಂತ ಹೇಳಿ. ಆತರ ನಿದರ್ಶನಗಳು ತಮ್ಮ ಕ್ಷೇತ್ರಕ್ಕೆ ಬಂದು ಹರಕೆ ಕಟ್ಟಿ ಅವ್ರಿಗೆ ಒಳಿತಾಗಿರುವಂತಹ ನಿದರ್ಶನಗಳು ಯಾವ್ದಾದ್ರು ಒಂದು ಹೇಳ್ಬೋದಾ ಗುರುಗಳೇ ಈ ಸಂದರ್ಭದಲ್ಲಿ?
ಖಂಡಿತ ಇಲ್ಲಿ ನಿದರ್ಶನಗಳು ಅಂತ ಅನ್ನೋದಕ್ಕಿಂತ ಲಕ್ಷಾಂತರ ನಿದರ್ಶನಗಳಿದೆ. ನಮಗೆ ಇಲ್ಲಿ ಸಾಕಷ್ಟು ಜನ ಇಲ್ಲಿ ಬಂದು ಅವ್ರು ಹೇಳ್ತಾ ಇದ್ರು, ಹರಕೆ ಕಟ್ಕೊಂಡಾಗ ಅವರು ಯಾವ್ದೋ ಒಂದು ಅವ್ರ ಮಗಳು ಒಂದು ಇದ್ರ ಲೆವೆಲ್ ಅಲ್ಲಿ ನ್ಯಾಷನಲ್ ಲೆವೆಲ್ ಪ್ಲೇಯರ್ ಆಗ ಹೋಗಿದ್ದಾರೆ. ಶ್ರೀಲಂಕಾದಲ್ಲಿ ಒಂದು ಚಿನ್ನದ ಪದಕವನ್ನ ಗೆದ್ದಿದ್ದಾರೆ ಅಲ್ಲಿ. ಮತ್ತೆ ಶ್ರೀ ಈಗ ಮತ್ತೆ ಚೀನಾಕ್ಕೆ ಹೋಗ್ಬೇಕು ಅಂತ ಬಿಟ್ಟು ಅಂತೇಳಿ ಹರಕೆ ಮಾಡ್ಕೊಂಡು ಮತ್ತೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರ ಹರಕೆ ಸಕ್ಸಸ್ ಆಗಿದ್ದಕ್ಕೆ ಬರೀ ಎರಡೇ ತಿಂಗಳಲ್ಲಿ ಅವ್ರು ಬಂದು ತುಲಾಭಾರ ಮಾಡಿಸಿದ್ರು. ಅದೇ ರೀತಿಯಲ್ಲಿ ಇವತ್ತು ಯಾರು ನಮ್ಗೆ ಆರೋಗ್ಯ ಸಮಸ್ಯೆ ಅಂತ ಬಿಟ್ಟು ಅಂತೇಳಿ ಬಂದಿರ್ತಾರೆ, ಅವ್ರೆಲ್ಲರೂ ಕೂಡ ಎಷ್ಟೋ ಜನ ಹೇಳ್ತಿರ್ತಾರೆ, ಸ್ವಾಮಿ ನಾವು ಮೊದಲು ಬಂದಾಗ ಗುಟ್ಟೆ ಗಣಪತಿಗೆ ಹೋಗಕ್ಕಾಗ್ಲಿಲ್ಲ, ಇವತ್ತು ನಾನು ಸಲೀಸಾಗಿ ಗುಟ್ಟೆ ಗಣಪತಿಗೆ ಹೋಗಿ ಬಂದೆ, ನನಗೆ ಆರೋಗ್ಯ ಸಮಸ್ಯೆಗಳಿಲ್ಲ, ಈಗ ನನಗೆ ಆರೋಗ್ಯ ಸಮಸ್ಯೆ ಹೊರಟೋಗಿದೆ, ಅಂದ್ರೆ ನನಗೆ ಬಿ ಪಿ ಇಲ್ಲ, ಈಗ ಶುಗರ್ ಇಲ್ಲ. ಯಾಕೆಂದ್ರೆ ಏನಾಗ್ತಾ ಇದೆ ಅಂತಂದ್ರೆ ಮನುಷ್ಯನಿಗೆ ಬೇಕಾಗಿರೋದು ನೆಮ್ಮದಿ, ಆ ಪೀಸ್ಫುಲ್ ಬೇಕು. ಅದು ಬೇಕು ಅಂತಂದ್ರೆ ನೋಡಿ, ಈಗ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಅಷ್ಟೇನೆ ಇಲ್ಲಿ ಒಂದು ಪ್ರಶಾಂತವಾದ ವಾತಾವರಣ ಇದೆ. ಸುಮಾರು ಆ ಇಲ್ಲಿ ಸಾಕಷ್ಟು ಇದು ಜಾಗದಲ್ಲಿ ಇಲ್ಲಿ ಯಾಕೆಂದ್ರೆ ನವಗ್ರಹವನ, ನಕ್ಷತ್ರವನ, ರಾಶಿವನ ಎಲ್ಲ ಮಾಡಿದೆ. ಆ ಭಕ್ತರುಗಳು ಅವರ ಒಂದು ರಾಶಿಗನುಗುಣವಾಗಿ ಆ ಗಿಡ ಮರದ ಕೆಳಗಡೆ ಕೂತ್ಕೊಂಡು ಧ್ಯಾನ ಮಾಡ್ಬೋದು. ಆ ರೀತಿಯ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದೆ.
ಗುರುಗಳೇ, ಕ್ಷೇತ್ರ ತುಂಬಾ ವಿಸ್ತೀರ್ಣವಾಗಿರುವಂತ ಕ್ಷೇತ್ರ. ನಾನು ಭಕ್ತಾದಿಗಳನ್ನ ತುಂಬಾ ಜನ ಮಾತನಾಡಿಸ್ತೇನೆ. ಸುಡು ಸುಡು ಬಿಸಿಲು, ಬೇಸಿಗೆ ಬಿಸಿಲು, ಇದ್ರ ಮಧ್ಯೆ ಈ ಕ್ಷೇತ್ರಕ್ಕೆ ಬಂದಾಗ ಒಂದೇನೋ ಸಮಾಧಾನ, ನೆಮ್ಮದಿ ಇದೆ ಅಂತೇಳಿ. ಕ್ಷೇತ್ರದಲ್ಲಿ ಸಾಕಷ್ಟು ದೇವಾಲಯಗಳಿರುವಂಥದ್ದು ಒಂದೊಂದೇ ತಿಳಿಸ್ಕೊಡ್ಬೋದಾ ಗುರುಗಳೇ? ಆ ಕ್ಷೇತ್ರಕ್ಕೂ ಮಹಿಮೆ ತಿಳಿಸ್ಕೊಡ್ಬೋದಾ ಗುರುಗಳೇ?
ಖಂಡಿತ ನೋಡಿ, ಇಲ್ಲಿ ಪಂಚ ಅಂತಂದ್ರೆ ಐದು, ಶಿವ ಪಂಚಾಯತನ ಅಂತ ಬಿಟ್ಟು ಅಂತೇಳಿ ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಶಿವ ಪಂಚಾಯತನ ಅಂತಂದ್ರೆ ಗಣಪತಿ, ಸೂರ್ಯ, ವಿಷ್ಣು, ಈಶ್ವರ, ಆದಿಶಕ್ತಿ, ಈ ಐದಕ್ಕೆ ಶಿವ ಪಂಚಾಯತನ ಅಂತ ಬಿಟ್ಟು ಅಂತೇಳಿ ಕರೀತಾರೆ. ಈ ಐದು ದೇವರುಗಳನ್ನ ಒಂದೇ ದಿನ ಯಾರು ದರ್ಶನ ಮಾಡ್ತಾರೆ ಅವ್ರಿಗೆ ಅತಿ ಶೀಘ್ರವಾಗಿ ಫಲಗಳು ಸಿಗ್ತಾ ಇರುತ್ತೆ. ನೋಡಿ, ಅದಕ್ಕೆ ಇಲ್ಲಿಗೆ ಬಂದಂತಹ ಭಕ್ತರುಗಳು ಮೊದಲಿಗೆ ಗುಟ್ಟೆ ಗಣಪತಿಗೆ ಹೋಗ್ತಾರೆ. ಈ ಸೂರ್ಯಪುರಕ್ಕೆ ಬಂದಂತಹ ಎಲ್ಲ ಭಕ್ತರುಗಳು ಅಷ್ಟೇನೆ, ಈಗ ಬೇರೆ ಕಡೆಯನ್ನು ತಿಳ್ಕೊಬಿಟ್ಟು ಬಂದಿರ್ತಾರೆ, ಭಕ್ತರುಗಳು ಹೇಳಿರ್ತಾರೆ. ಹಾಗಾಗಿ ನಾವು ಹೇಳಂಗೆ ಎಲ್ಲ ಅವರೇ ಫಸ್ಟ್ ಹೋಗ್ಬಿಟ್ಟು ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ. ಗುಟ್ಟೆ ಗಣಪತಿ ದರ್ಶನ ಆದ್ಮೇಲೆ ಸೂರ್ಯಾಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಇಲ್ಲಿ ಹರಕೆಗಳು ಬರೀತಕ್ಕಂಥವ್ರು ಹರಕೆಗಳನ್ನ ಬರೆದು ಹಾಕಿ ರಂಗನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಆಮೇಲೆ ಇಲ್ಲಿ ಹರಿಹರೇಶ್ವರ ಅಂತ ಬಿಟ್ಟು ಅಂತೇಳಿ ಒಂದು ದೇವಸ್ಥಾನ ಇದೆ. ಹರಿಹರೇಶ್ವರ ದರ್ಶನ ಮಾಡ್ಕೊಂಡು ಇನ್ ಹಿಂದ್ಗಡೆ ಸೂರ್ಯಾಂಜನೇಯ ದೇವಸ್ಥಾನದ ಹಿಂದ್ಗಡೆ Suryapura Ashram ಅಂತ ಬಿಟ್ಟು ಅಂತ ಹೇಳಿದೆ. ಇಲ್ಲಿ ಮಠದ ಹತ್ರ Suryapura ಆಶ್ರಮದ ಹತ್ರ ಹೋಗಿ ಅಲ್ಲಿ ಪ್ರಸಾದ ಮಾಡ್ಕೊಂತಾರೆ. ಡೈಲಿ ನಿತ್ಯ ಪ್ರಸಾದ ವ್ಯವಸ್ಥೆ ಐತಿ ಇಲ್ಲಿ. ಆ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆದಿಹಳ್ಳಿ ಚೌಡೇಶ್ವರಿ ಅಂತ ಬಿಟ್ಟು ಅಂತೇಳಿ ಅಮ್ಮನವ್ರ ದೇವಸ್ಥಾನ ಇದಿದೆ, ಅಲ್ಲಿ ಚೌಡೇಶ್ವರಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಇನ್ನು ಗುರುಗಳಿಗೆ, ಕ್ಷೇತ್ರಕ್ಕೆ ಬಂದಂತ ಭಕ್ತಾದಿಗಳು ಕಡ್ಡಾಯವಾಗಿ ಕೇಸರಿ ಶಾಲನ್ನ ಧರಿಸಿ ಬರಬೇಕು ಅನ್ನುವಂತ ಆ ಸಂಕೇತ ಏನು ಗುರುಗಳೇ, ಏನದು? ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಕೇಸರಿ ಬರೀ ಹಿಂದುತ್ವದ ಸಂಕೇತ ಅಲ್ಲ, ಇದು ಆಂಜನೇಯನಿಗೆ ಇದು ತುಂಬಾ ಪ್ರಿಯವಾದ ಒಂದು ಬಣ್ಣ. ಹಾಗಾಗಿ ಯಾರು ಕೇಸರಿಯನ್ನು ಧರಿಸ್ಬಿಟ್ಟು ಬರ್ತಿರ್ತಾರೆ ಅವ್ರಿಗೆ ಅತಿ ಶೀಘ್ರವಾಗಿ ಫಲಗಳು ಸಿಗ್ತಾ ಇರ್ತದೆ. ಹೀಗಾಗಿ ನಮ್ಮ ಕ್ಷೇತ್ರಕ್ಕೆ ಅಂದ್ರೆ ಸೂರ್ಯಪುರಕ್ಕೆ ಬರ್ತಕ್ಕಂತಹ ಎಲ್ರಿಗೂ ಕೂಡ ನನ್ನ ಇಲ್ಲಿ ಉಚಿತವಾಗಿ ಇಲ್ಲಿ ಕೇಸರಿ ದಾರವನ್ನು ಕೊಡ್ತೀವಿ. ಇಲ್ಲಿ ಕೇಸರಿ ಒಂದು ಟವಲ್ ಅನ್ನ ಎಲ್ಲರೂ ಹಾಕೋಟ್ ಬನ್ನಿ ಅಂತ ಅಂತೇಳಿ ಕಡ್ಡಾಯವನ್ನು ಮಾಡಲಾಗಿದೆ. ಅಂದ್ರೆ ನಮ್ಮಲ್ಲಿ ಎಲ್ಲ ಧರ್ಮದಲ್ಲೂ ಕೂಡ ನನ್ನ ಅವರವರ ಒಂದು ಸಿಂಬಾಲಿಕ್ ಇದನ್ನ ಮಾಡಿದ್ದಾರೆ. ಹಂಗೆ ನಮ್ಮ ಧರ್ಮದಲ್ಲೂ ಕೂಡ ಒಂದು ಸಿಂಬಲ್ ಇದಿದೆ. ಕೇಸರಿ ಅಂದ ತಕ್ಷಣ ಸಾಮಾನ್ಯವಾಗಿ ಹಿಂದೂ ಹಿಂದುತ್ವ ಅಂತಕ್ಕಂಥ ಒಂದು ಇದಿದೆ. ಯಾಕೆಂದ್ರೆ ಎಲ್ಲ ಮಠಗಳು ಎಲ್ಲ ದೇವಸ್ಥಾನಗಳು ಮಾಡಬೇಕಾಗಿರೋದು ಅದೇನೆ. ಆದ್ರೆ ಆ ದೇವಸ್ಥಾನಗಳು ಇವತ್ತು ಏನಾಗಿದೆ ಅಂತಂದ್ರೆ ನನಗನ್ಸಿದ ಮಟ್ಟಿಗೆ ಕಮರ್ಷಿಯಲ್ ಆಗ್ತಾ ಇದೆಯೇನೋ ಅಂತ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ. ಆದ್ರೆ ಅದು ಆಗಬಾರ್ದು. ಯಾಕೆಂದ್ರೆ ಎಲ್ಲ ದೇವಸ್ಥಾನಗಳಿಗೆ ಯಾವುದೇ ಭಕ್ತರು ಬರ್ತಕ್ಕಂಥದ್ದು ನೆಮ್ಮದಿಗೋಸ್ಕರನ. ಯಾಕಂದ್ರೆ ಯಾರೇ ದೇವಸ್ಥಾನಗಳಿಗೆ ಬರ್ತಕ್ಕಂಥದ್ದು ಕಷ್ಟ ಇದ್ದಾಗ ಮಾತ್ರ ದೇವಸ್ಥಾನಗಳಿಗೆ ಹೋಗೋದು. ಯಾಕೆಂದ್ರೆ ಆ ಕಷ್ಟವನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೋಸ್ಕರ ದೇವಸ್ಥಾನಗಳಿಗೆ ಹೋಗ್ತಾರೆ. ಅದಕ್ಕೋಸ್ಕರನ ಅವರು ಆ ನೆಮ್ಮದಿಯನ್ನ ಪಡ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಹೀಗಾಗಿ ನಮ್ಮ ದೇವಸ್ಥಾನಕ್ಕೆ ಬರ್ತಕ್ಕಂಥವ್ರಿಗೆ ಎಲ್ಲರೂ ಕೂಡ ನೆಮ್ಮದಿಯಾಗಿ ಬಂದು ನೆಮ್ಮದಿಯಾಗಿ ಹೋಗಿ ಅಂತ ಅಂತೇಳಿ ನಾವು ಅವ್ರಿಗೆ ಹೇಳ್ತಾ ಇರ್ತೀವಿ. ಆದ್ರೆ ನಮ್ಮ ದೇವಸ್ಥಾನದಲ್ಲಿ ಕೇಸರಿ ಟವಲ್ ಕಡ್ಡಾಯ ಬಿಟ್ರೆ ಬೇರೆ ಇನ್ನೇನು ಯಾವುದು ಕೂಡ ಇಲ್ಲಿ ಕಡ್ಡಾಯ ಇಲ್ಲ.
ಕಡ್ಡಾಯ ಇಲ್ಲ. ಗುರುಗಳೇ, ತಾವೇ ಒಂದು ಪ್ರಶ್ನೆ ರೈಸ್ ಮಾಡಿದ್ರಿ, ಏನೋ ಕಮರ್ಷಿಯಲ್ ಆಗ್ಬಿಟ್ಟಿದೆ ಅಂತೇಳಿ. ನಾವು ಕೂಡ ಗುರುಗಳೇ ನಮ್ಮ ವಾಹಿನಿ ಪರವಾಗಿ ಆ ಹಿಂದೂ ಒಂದು ಧರ್ಮದ ಪರ ಒಂದು ಪ್ರಚಾರ ಏನಿದೆ, ಹಿಂದೂ ದೇವಾಲಯಗಳಾಗಿರ್ಬೋದು, ಹಿಂದೂ ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು, ಆ ಒಂದು ಪ್ರಚಾರ ಕಾರ್ಯವನ್ನು ನಾವು ಕೈಗೊಂಡಿರುವಂಥದ್ದು. ನಾವು ಕೆಲವೊಂದು ದೇವಸ್ಥಾನಗಳನ್ನ ನೋಡಿದಾಗ ಬಹಳ ಬೇಸರ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಕಮರ್ಷಿಯಲ್ ಕಮರ್ಷಿಯಲ್ ಕಮರ್ಷಿಯಲ್. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಭಕ್ತಾದಿಗಳನ್ನ ನಾವು ಮಾತನಾಡಿಸಿದಾಗ ಇಲ್ಲಿ ಕಾಣಿಕೆ ಕೇಳಿದ್ರ ಗುರುಗಳು ಹೇಗೆ ಏನು ಅಂತ ಕ್ರಾಸ್ ಕ್ವಶನ್ ಮಾಡಿದಾಗ ಯಾರು ಏನೂ ಹೇಳಲಿಲ್ಲ ಗುರುಗಳೇ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಕಮರ್ಷಿಯಲ್ ಆಗಲಿ ಆ ಆ ರೀತಿ ಏನು ಕಾಣಿಸ್ಲಿಲ್ಲ ಗುರುಗಳೇ. ನೀವು ತಾವು ಭಕ್ತಾದಿಗಳಿಂದ ಏನನ್ನ ಬಯಸ್ತೀರಿ ಮತ್ತೆ ಏನನ್ನ ಹೇಳೋದಕ್ಕೆ ಬಯಸ್ತೀರಿ ಗುರುಗಳೇ?
ಖಂಡಿತ. ಈಗ ಧರ್ಮೋ ರಕ್ಷತೆ ರಕ್ಷಿತಃ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ನೀವು ಧರ್ಮವನ್ನು ಕಾಪಾಡಿ, ನಿಮ್ಮನ್ನ ಧರ್ಮ ಕಾಪಾಡುತ್ತೆ ಅಂತ ಬಿಟ್ಟು ಅಂತೇಳಿ. ಆದ್ರೆ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಧರ್ಮ ಕಾಪಾಡೋ ಬದಲು ನಾವು ನಾವಾಗ್ಲೇ ಹೇಳ್ದಂಗೆ ಇದು ಏನೋ ಬೇರೆ ತರ ಆಗ್ತಾ ಇದ್ದಿದ್ದು, ಅದು ಆಗಬಾರ್ದು ಅನ್ನೋದು ಅಷ್ಟೇ ಉದ್ದೇಶ. ಯಾಕೆ ಅಂತಂದ್ರೆ ಭಕ್ತರುಗಳು ನೆಮ್ಮದಿಯಾಗಿ ಬಂದು ನೆಮ್ಮದಿಯಾಗಿ ಹೋದಾಗ ಅವರೇ ವಾಲಂಟ್ರಿಯಾಗಿ ಅವರು ಒಂದು ಒಂದು ಏನು ದಾನವನ್ನ ಕೊಡಬೇಕಾಗಿರ್ತದೆ, ಮತ್ತೆ ಏನು ದೇವಸ್ಥಾನ ಕಾಣಿಕೆಗಳನ್ನ ಸಲ್ಲಿಸಬೇಕಾಗಿರ್ತದೆ, ಹರಕೆಗಳನ್ನ ಸಲ್ಲಿಸಬೇಕಾಗಿರ್ತದೆ, ಖಂಡಿತವಾಗಿ ಸಲ್ಲಿಸ್ತಾ ಇರ್ತಾರೆ. ಇವತ್ತು ನಮ್ಮ ಮಠದಲ್ಲಿ ಯಾರಿಗೆ ಏನೂ ಕೇಳದಲ್ಲೇ ಹೋದ್ರು ಕೂಡ ಎಲ್ಲರೂ ಕೂಡ ಸ್ವ ಇಚ್ಛೆಯಿಂದ ಅವರು ಅನ್ನದಾನಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಮತ್ತೆ ಬೇರೆ ಬೇರೆ ಇದಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಎಷ್ಟು ರೀತಿಯಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಮಠ ಅಷ್ಟು ಸುಭಿಕ್ಷವಾಗಿ ನಡೀತಾ ಇದೆ. ಅಂದ್ರೆ ನಮ್ಮಲ್ಲಿ ಬಂದಂತವ್ರು ಕೇಳ್ತಿರ್ತಾರೆ, ಸ್ವಾಮಿ ಇಲ್ಲಿ ಉಳ್ಕೊಳಕ್ ವ್ಯವಸ್ಥೆ ಇದೆಯಲ್ಲ, ಉಳ್ಕೊಂಡಾಗ ಏನ್ ಕೊಡ್ಬೇಕು ನಿಮ್ಗೆ ಅಂತ ಅಂತೇಳಿ. ನಾವು ಅದಕ್ಕೆ ಒಂದು ಇದನ್ನ ಹೇಳ್ತೀವಿ ಅವ್ರಿಗೆ, ನೋಡಪ್ಪ ನಮ್ಮ ದೇವಸ್ಥಾನದಲ್ಲಿ ಏನನ್ನೂ ಬೇಡೋದಿಲ್ಲ, ಏನನ್ನೂ ಬೇಡ ಅನ್ನಲ್ಲ ಅಂತೇಳಿ. ಹಾಗಾಗಿ ನೀವು ಉಳ್ಕೊಂಡವ್ರು ನಿಮ್ಗೆ ಕೊಡ್ಬೇಕು ಅನ್ಸಿದ್ರೆ ಕೊಡ್ರಿ, ಇಲ್ಲಾಂದ್ರೆ ಬೇಡ, ನಾವು ಯಾರನ್ನೂ ಕೇಳೋದಿಲ್ಲ, ಇಲ್ಲಿ ಏನನ್ನೂ ಕೇಳೋದಿಲ್ಲ. ಹೀಗಾಗಿ ಅವ್ರಿಗೆ ಭಕ್ತರಿಗೆ ಸ್ವ ಇಚ್ಛೆಯಿಂದ ಏನ್ ಕೊಡ್ಬೇಕು ಅನ್ಸುತ್ತೋ ಅದನ್ನ ಕೊಡ್ಬೋದು. ಆದ್ರೆ ಯಾರನ್ನು ಕೂಡ ಇಲ್ಲಿ ಭಕ್ತರನ್ನ ಏನನ್ನು ಕೊಡಿ ಅಂತ ಬಿಟ್ಟು ಇವತ್ತಿನವರೆಗೂ ಕೂಡ ನಮ್ಮ ದೇವಸ್ಥಾನದಲ್ಲಿ ಎಲ್ಲಿಗೆ ಆಗ್ಲಿ ರಸೀತಿ ಪುಸ್ತಕ ಇಟ್ಕೊಂಡಾಗ್ಲಿ ಎಲ್ಲಿಗೂ ಕೂಡ ಕಲೆಕ್ಷನ್ ಮಾಡಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಯಾವ್ದಕ್ಕೂ ಹೋಗಿಲ್ಲ ಇವತ್ತಿನವರೆಗೂ. ಅಂದ್ರೆ ನಮ್ಮ ಭಕ್ತರುಗಳು ಅಷ್ಟು ಚೆನ್ನಾಗಿ ಇದ್ ಮಾಡ್ತಾ ಇರ್ತಾರೆ. ನಮ್ಮ ದೇವಸ್ಥಾನದ ಅದರಲ್ಲಿ ಕೆಲವು ಭಕ್ತರುಗಳನ್ನಂತೂ ನೆನ್ಸ್ಕೋಬೇಕು ಇವತ್ತು ನಾವು. ಕೆಲವರು ಅವರೇ ಕೇಳಿ ಕೇಳಿ ಆ ಒಂದು ಅಕೌಂಟ್ಗಳಿಗೆ, ಒಂದು ನಮ್ಮ ದೇವಸ್ಥಾನದ ಟ್ರಸ್ಟ್ ಅಕೌಂಟ್ಗಳಿಗೆ ಅಮೌಂಟ್ ಅನ್ನು ಹಾಕ್ತಾ ಇರ್ತಾರೆ. ಅಂದ್ರೆ ನನಗೆ ಸೋಜಿಗ ಅನ್ಸುತ್ತೆ, ಯಾಕೆಂದ್ರೆ ಇವತ್ತು ಕೇಳಿದ್ರೆ ಕೊಡೋದು ಕಷ್ಟ ಭಕ್ತರುಗಳು, ಆದ್ರೆ ಕೇಳದಲೇ ಕೊಡ್ತಾರಲ್ಲ ಅಂತ ಭಕ್ತರು ಇದಾರಲ್ಲ ಅಂತ ಬಿಟ್ಟು ಅಂತೇಳಿ ಅದಕ್ಕೆ ನಾವು ಪುಣ್ಯ ಮಾಡಿದ್ವಿ ಅಂತ ಅಂತ ಅನ್ಸುತ್ತೆ ನಾನು.
ಗುರುಗಳೇ, ನಾನೊಂದು ನಿಷ್ಠುರವಾದಂಥ ಪ್ರಶ್ನೆ ಕೇಳಲೇಬೇಕು. ಈಗ ಈಗಾಗಲೇ ಅನ್ನದಾಸೋಹ ಕೂಡ ದೇವಸ್ಥಾನಕ್ಕೆ ಬರುವಂತ ಪ್ರತಿಯೊಬ್ಬರು ಭಕ್ತಾದಿಗಳು ಪ್ರಸಾದನ ತಿನ್ಕೊಂಡು ಹೋಗೋದಕ್ಕೆ ಒಂದು ಪ್ರಸಾದ ಕೇಂದ್ರ, ಅನ್ನದಾಸೋಹ ಕೇಂದ್ರ ಕೂಡ ಮಾಡಿದ್ರಿ. ಬರುವಂತ ಹಣವನ್ನ, ಈ ಟ್ರಸ್ಟಿಗೆ ಬರುವಂತ ಹಣವನ್ನ, ಫೋನ್ ಪೇ ಮತ್ತೊಂದು ಮಗುದಿಂದ ಬರುವಂತ ಹಣವನ್ನ ಏನಕ್ಕೆ ವ್ಯಯ ಮಾಡ್ತೀರಿ ಗುರುಗಳೇ?
ನೋಡಿ, ಇಲ್ಲಿ ನಮ್ಮಲ್ಲಿ ಏನು ಬರ್ತಾ ಇರ್ತದೆ ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸ್ಕೊಳ್ತಾ ಇದೀವಿ ಪ್ರತಿಯೊಂದನ್ನು ಅಷ್ಟೇ. ನಿನ್ನೆ ಇಲ್ಲಿ ಏನು ಇದು ಬರ್ತದೆ ಅಂದ್ರೆ ಯಾವುದೇ ರೀತಿಯಲ್ಲಿ ಹಣವನ್ನ ಟ್ರಸ್ಟ್ಗೆ ಹಾಕ್ಬೋದು, ಅಥವಾ ಬೇರೆ ರೀತಿಯಲ್ಲಿ ಇದು ಮಾಡ್ಬೋದು. ಮತ್ತೆ ಎಲ್ಲರೂ ಕೂಡ ಅನ್ನದಾನಕ್ಕೂ ಕೂಡ ಕೆಲವರು ಅಕ್ಕಿ ಕೊಡೋರು, ಬೇಳೆ ಕೊಡೋರು, ಬೆಲ್ಲ ಕೊಡೋರು, ಈ ರೀತಿಯಲ್ಲಿ ಕೊಡ್ತಲೇ ಇರ್ತಾ ಇರ್ತಾರೆ. ಆದ್ರೆ ಏನ್ ಯಾಕಂದ್ರೆ ಕೆಲವರು ಹರಕೆ ಮಾಡ್ಕೊಂಡು ಅಂದ್ರು ತಂದು ಕೊಡ್ತಿರ್ತಾರೆ, ಕೆಲವರು ತುಲಾಭಾರ ಮಾಡಿಸಿ ತಂದು ಕೊಡ್ತಾ ಇರ್ತಾರೆ. ಹೀಗಾಗಿ ಈ ದೇವಸ್ಥಾನಗಳಿಗೆ ಅಭಿವೃದ್ಧಿ ಕಾರ್ಯಗಳಿಗೆ ನಾವ್ ಯಾರನ್ನೂ ಕೊಡಿ ಅಂತ ಕೇಳಿರಲ್ವಲ್ಲ, ಹೀಗಾಗಿ ಏನ್ ಬರ್ತಾ ಇರ್ತದೆ ಅದನ್ನೇ ಅಭಿವೃದ್ಧಿ ಕಾರ್ಯಕ್ಕೆ ಬಳಸ್ಕೊಂತ ಇದ್ದೀವಿ ಅಷ್ಟೇ.
ಅದ್ಭುತ ಗುರುಗಳೇ.
ಹ್ಮ್
ಗುರುಗಳೇ, ಇನ್ನೂ ಮತ್ತೊಂದು ಪ್ರಶ್ನೆ ಕೇಳಲೇಬೇಕು. ನಾನು ಆಗ್ಲೇ ಮಾತನಾಡಿಸಿದಂತ ಒಬ್ಬರು ಭಕ್ತರು ತುಂಬಾ ಅವ್ರಿಗೆ ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ, ಆದ್ರೂ ಕೂಡ ಬಂದಿದ್ರು. ಅಂದ್ರೆ ಅವರ ಅವ್ರಿಗೆ ಅನಾರೋಗ್ಯ ಸಮಸ್ಯೆ. ಇನ್ನು ಕೆಲವರು ತೀರಾ ಮನೆಯಲ್ಲೇ ಇರ್ತಾರೆ, ಬೆಡ್ ರೆಸ್ಟ್ ಅಲ್ಲಿ ಇರ್ತಾರೆ, ಅವ್ರಿಗೆ ಬರೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂತವ್ರಿಗೆ ಏನಾದ್ರೂ ವ್ಯವಸ್ಥೆ ಇದೆಯಾ ಗುರುಗಳೇ? ಅಂದ್ರೆ ಪ್ರಸಾದ ತಲುಪೋದಕ್ಕೆ ಅಥವಾ ಅವರ ಹರಕೆ ಕಟ್ಕೊಳ್ಳೋದಕ್ಕೆ ಆ ರೀತಿ ಏನಾದ್ರೂ ವ್ಯವಸ್ಥೆ ಇದೆಯಾ ಅಂತ ಹೇಳಿದ್ರೆ?
ಖಂಡಿತ. ಇನ್ನೊಂದೇನಂತಂದ್ರೆ ಈಗ ಸಾಕಷ್ಟು ಜನ ಆ ತರ ಹರಕೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಕೆಲವರು ಕೇಳ್ತಾ ಇರ್ತಾರೆ ನಮ್ಮಲ್ಲಿ ಏನಂದ್ರೆ, ಈಗ ಬೇರೆ ಕಡೆ ಚೆನ್ನೈ ಇರ್ಬೋದು, ಬಾಂಬೆ ಇರ್ಬೋದು, ಮತ್ತೆ ಔಟ್ ಆಫ್ ಕಂಟ್ರಿನಲ್ಲಿ ಇರ್ತಕ್ಕಂತಹ ಭಕ್ತರುಗಳು ಇಲ್ಲಿಂದ ಏನು ಕರ್ನಾಟಕದಿಂದ ಹೋಗಿರ್ತಾರೆ. ಮತ್ತೆ ಅವರೆಲ್ಲರೂ ಕೂಡ ನನ್ನ ಸ್ವಾಮೀಜಿ ನಮ್ಗೆ ಅಷ್ಟು ದೂರ ನಾವು ಬರಕ್ಕಾಗೋದಿಲ್ಲ, ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಅಂತ ಬಿಟ್ಟು ಕೇಳ್ತಾ ಇರ್ತಾರೆ. ಆವಾಗ ಹರಕೆ ಚೀಟಿಗಳನ್ನ ಇಲ್ಲಿಂದ ದೇವಸ್ಥಾನದಿಂದ ಕಳಿಸ್ಕೊಡ್ತಾರೆ. ಈ ಹರಕೆ ಚೀಟಿನ ಮತ್ತೆ ನಮ್ಮಲ್ಲಿ ಏನು ನಮ್ಮಲ್ಲಿ ಆದಿತ್ಯ ಹೃದಯ ಬುಕ್ ಇರ್ಬೋದು, ಮತ್ತೆ ಕೇಸರಿ ದಾರ ಇರ್ಬೋದು, ಕೇಸರಿ ವಸ್ತ್ರ ಇರ್ಬೋದು, ಇದೆಲ್ಲವನ್ನು ಕೂಡ ನನ್ನ ಅವ್ರಿಗೆ ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಪಾರ್ಸಲ್ ಮಾಡ್ತಾರೆ.
ಓ, ಕಳಿಸ್ಕೊಡ್ತೀವಿ.
ರಿಜಿಸ್ಟರ್ ಪೋಸ್ಟ್ ಅಲ್ಲಿ ಪಾರ್ಸಲ್ ಮಾಡ್ತಾರೆ. ಆ ಪಾರ್ಸಲ್ ಮಾಡಿದ್ದಾದ್ಮೇಲೆ ಅವ್ರಿಗೆ ತಲುಪಿದ್ದಾದ್ಮೇಲೆ ಅವ್ರು ಯಾಕೆ ಅಂದ್ರೆ ಅದನ್ನ ಹರಕೆ ಚೀಟಿನ ಮತ್ತೆ ನಮಗೆ ಕಳಿಸ್ತಾರೆ, ಮತ್ತೆ ನಮ್ಮ ದೇವಸ್ಥಾನಕ್ಕೆ ಕಳಿಸ್ಕೊಡ್ತಾರೆ. ಅವ್ರಿಗೆ ಮತ್ತೆ ಅದನ್ನ ಕಳಿಸ್ಕೊಟ್ಟಿದ್ದಾದ್ಮೇಲೆ ಅವ್ರಿಗೆ ಏನು ವ್ರತವನ್ನು ಮಾಡ್ಕೋಬೇಕು ನಲವತ್ತೆಂಟು ದಿವಸದ್ದು, ಆ ವ್ರತವನ್ನ ಮಾಡ ಮಾಡ್ತಾ ಇರ್ತಾರೆ. ಆ ವ್ರತ ಮಾಡಿದಾಗ ಖಂಡಿತವಾಗಿ ಅಂತವು ಸಾವಿರಾರು ಜನಗಳಿಗೆ ಅದು ಆ ಸಕ್ಸಸ್ ಆಗಿರ್ತಕ್ಕಂಥ ಉದಾಹರಣೆಗಳಿದೆ. ಯಾಕೆ ಅಂತಂದ್ರೆ ಕೃಷ್ಣ ಇನ್ನೊಂದ್ ಕಡೆ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಕರ್ಮಣೆ ವಾಧಿಕಾರಸ್ತಿ ಮಾ ಫಲೇಶು ಕದಾಚನ ಅಂತಾನೆ. ಅಂದ್ರೆ ನೀನು ಕರ್ಮ ಮಾಡು, ಫಲವನ್ನ ನನಗ್ ಬಿಡು ಅಂತಾನೆ. ಅಂದ್ರೆ ನಾವು ಎಷ್ಟೋ ಜನ ಭಕ್ತರುಗಳು ಕೇಳ್ತಾ ಇರ್ತಾರೆ, ಸ್ವಾಮಿ ನಾನು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನ ಸುತ್ತಿದ್ದೀನಿ, ಇದಲ್ದಲನೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳನ್ನ ಸುತ್ತಿದ್ದೀನಿ, ನನ್ಗೆಲ್ಲೂ ಒಳ್ಳೇದಾಗಿಲ್ವಲ್ಲ ಅಂತೇಳಿ. ಅವರು ದೇವಸ್ಥಾನಗಳನ್ನ ಸುತ್ತಾ ಇದಾರೆ ಹೊರತುಕನ ಅವ್ರು ಎಲ್ಲೂ ಕೂಡ ಕಷ್ಟ ಪಡ್ತಾ ಇಲ್ಲ.
ಯಾವ ಅದಕ್ಕೆ ಕೃಷ್ಣ ಹೇಳಿರೋದು ಭಗವದ್ಗೀತೆಯಲ್ಲಿ, ಯಾರು ಸೋಮಾರಿಗಳೋ ಆ ಸೋಮಾರಿಗಳಿಗೆ ಫಲ ಸಿಗಲ್ಲ, ಯಾರು ಕಷ್ಟ ಪಡ್ತಾರೆ ಅವ್ರಿಗೆ ಫಲ ಸಿಗುತ್ತೆ. ಅದಕ್ಕೆ ನಾನು ಎಷ್ಟೋ ಸಲ ಭಕ್ತರುಗಳಿಗೆ ಉದಾಹರಣೆ ಕೊಟ್ಟು ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ನೀವು ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀರಾ ಅಂತಂದ್ರೆ, ಎಕ್ಸಾಮ್ ನಲ್ಲಿ ಆನ್ಸರ್ ಶೀಟ್ ಖಾಲಿ ಬಿಟ್ಬಿಟ್ಟು ದೇವರೇ ನಾನು ಈ ಸಲ ಏನಾದ್ರೂ ಮಾಡಿ ರ್ಯಾಂಕ್ ಬರ್ಸಪ್ಪ ಬರ್ಸ್ಬೇಕಪ್ಪ ಅಂತ ಬಿಟ್ಟು ಅಂತೇಳಿ ನೀವು ಕೇಳ್ಕೊಂಡಂಗೆ ಆಗ್ತಾ ಇದೆ. ಯಾವುದೇ ದೇವರು ಎಕ್ಸಾಮ್ ನಲ್ಲಿ ಆನ್ಸರ್ ಶೀಟ್ ಖಾಲಿ ಬಿಟ್ಟಾಗ ಯಾವ ದೇವರು ಕೂಡ ರ್ಯಾಂಕ್ ಬರ್ಸಲ್ಲ. ನಾವು ದೇವ್ರಿಗೆ ಕೂಡ ಅದನ್ನ ಕೊಡ್ತೀವಿ ಇದನ್ನ ಕೊಡ್ತೀವಿ ಅಂತ ಅಂದ್ಕೊಂಡ್ರು ಕೂಡ ಯಾವ್ದು ಕೂಡ ಸಕ್ಸಸ್ ಆಗಲ್ಲ. ಯಾಕೆಂದ್ರೆ ನಾವು ಫಸ್ಟ್ ನಮ್ಮ ಕಷ್ಟವನ್ನು ನಾವೇ ಬಗೆಹರಿಸ್ಕೋಬೇಕು. ಯಾಕೆಂದ್ರೆ ನಮ್ಮ ಈ ಒಂದು ಇದನ್ನ ನಮ್ಮ ಪರೀಕ್ಷೆ ನಾವೇ ಬರೀಬೇಕು. ಈಗ ಅವ್ರೇನ್ ಮಾಡ್ತಿರ್ತಾರೆ, ಯಾರೋ ಮಾಡ್ತಾರ ಬಿಡು, ಯಾರೋ ಇದ್ ಮಾಡ್ತಾರ ಬಿಡು, ಅಥವಾ ಇನ್ನು ಕೆಲವರು ಕೇಳ್ತಿರ್ತಾರೆ, ಸ್ವಾಮೀಜಿ ಇಲ್ಲಿ ಏನಾದ್ರೂ ಪೂಜೆಗಳಿದೆಯಾ? ಹೌದು, ಆ ಪೂಜೆಗಳು ಆ ಪೂಜೆ ಮಾ ಯಾಕೆಂದ್ರೆ ಆ ಪೂಜೆ ಮಾಡಿದಾಗ ಫಲ ಸಿಗ್ಬೋದು, ಅದಕ್ಕೆ ಒಂದು ಏನ್ ಅವರ ಕರ್ಮಗಳು ಸ್ವಲ್ಪ ಇದಾಗ್ಬೋದು. ಆದ್ರೆ ಹೆಚ್ಚು ಒಂದು ಫಲ ಸಿಗ್ತಕ್ಕಂಥದ್ದು ನೀವು ನಿಮ್ಮ ಒಂದು ಇದ್ರ ಬಗ್ಗೆ ಪೂಜೆ ಮಾಡಿದಾಗ. ಭಕ್ತರುಗಳು ಯಾರು ಅವ್ರು ಪೂಜೆ ಮಾಡ್ತಾರೆ, ಅವ್ರು ಯಾರು ವ್ರತ ಮಾಡ್ತಾರೆ, ಯಾವ್ರ ಯಾರು ಆದಿತ್ಯ ಹೃದಯ ಸ್ತೋತ್ರ ಅವ್ರು ಪಠಣ ಮಾಡ್ತಾರೆ, ಯಾರು ಹನುಮಾನ್ ಚಾಲೀಸ ಪಠಣ ಮಾಡ್ತಾರೆ, ಅವಾಗ ಅವ್ರಿಗೆ ಒಳ್ಳೇದಾಗತ್ತೆ ಹೊರತುಕನ ನಾವ್ ಯಾರ ಮೇಲೆ ಪೂಜಾರು ಮಾಡ್ತಾರೆ, ಅದು ಇನ್ಯಾರೋ ಸ್ವಾಮೀಜಿ ಮಾಡ್ತಾರೆ, ಅದು ಇನ್ಯಾರೋ ಮಾಡ್ತಾರೆ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ನಮ್ಗೆ ಯಾವತ್ತೂ ಆ ಫಲ ಸಿಗೋದಿಲ್ಲ. ನಮ್ಗೆ ಒಳ್ಳೇದಾಗ್ಬೇಕಾ, ಫಸ್ಟ್ ನಾವೇ ಕಷ್ಟಪಡ್ಬೇಕು, ಇದನ್ನ ಫಸ್ಟ್ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
T V twelve Kannada, ಇದು ಕನ್ನಡಿಗರ ಧ್ವನಿ.